ರಾಜ್ಯಾದ್ಯಂತ ದೇಶಾದ್ಯಂತ ರಾಮನಾಮ ಭಜನೆ, ರಾಮನಾಮ ಸ್ಮರಣೆ ತುಂಬಾ ಜೋರಾಗಿನೇ ಕೇಳಿ ಬರ್ತಾ ಇದೆ. ಇನ್ನು ಅಯೋಧ್ಯೆ ಕೂಡ ರಾಮನನ್ನ ಸ್ವಾಗತಿಸೋದಕ್ಕೆ, ಬಾಲರಾಮನನ್ನ ನೋಡೋದಕ್ಕೆ ಕಾದುಕೊಳ್ತಾ ಇದೆ. ನಾವು ಕೂಡ ಟಿವಿ ನೈನ್ ಕೂಡ ರಾಜ್ಯದ ಜನರಿಗೋಸ್ಕರ ಅಯೋಧ್ಯೆಯಿಂದ ಆಗ್ತಾ ಇರುವಂತಹ ಪ್ರತಿ ಕ್ಷಣದ ವರದಿಯನ್ನ ಕೊಡ್ತಾ ಇದೀವಿ. ಇಲ್ಲಿ ಆಗ್ತಾ ಇರುವಂತಹ ಪ್ರತಿ ಘಟನೆಯ ವಿವರಗಳನ್ನು ಕೂಡ ಕೊಡ್ತಾ ಇದೀವಿ. ಜೊತೆಗೆ ಪ್ರತಿನಿತ್ಯ ಏನೇನ್ ಆಗ್ತಾ ಇದೆ, ಕೇವಲ ಧಾರ್ಮಿಕ ವಿಧಿವಿಧಾನ ಅಷ್ಟೇ ಅಲ್ಲ, ಅಯೋಧ್ಯೆ ಅನ್ನೋದು ಈಗ ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಒಂದು ರಾಜಧಾನಿಯಾಗಿ ಪರಿವರ್ತನೆ ಆಗಿದೆ. ಈ ಕಾರಣಕ್ಕೋಸ್ಕರ ದೇಶದ ಎಲ್ಲಾ ರಸ್ತೆಗಳು ಈಗ ಅಯೋಧ್ಯೆಗೆ ಬರ್ತಾ ಇವೆ. ಅಫ್ಕೋರ್ಸ್ ಇನ್ನು ಅಯೋಧ್ಯೆ ವಿಚಾರಕ್ಕೆ ಬರೋಣ, ಅಯೋಧ್ಯೆ ರಾಮ ಮಂದಿರದ ವಿಚಾರಕ್ಕೆ ಬರೋಣ. ರಾಮ ಮಂದಿರ ಯಾವ ರೀತಿ ಸಿದ್ಧವಾಗ್ತಾ ಇದೆ, ಕೊನೆ ಹಂತದ ತಯಾರಿಗಳಿಗಾಗಲೇ ಆರಂಭವಾಗಿದೆ. ದೃಶ್ಯಗಳಲ್ಲಿ ನೀವು ಕೂಡ ನೋಡ್ಬೋದು ಹರೀಶ್, ಈಗಾಗಲೇ ಅಯೋಧ್ಯೆ ಮಂಟಪಗಳು ಏನಿದೆ, ಪ್ರಮುಖವಾಗಿ ಮೂರ್ತಿ ನಿನ್ನೆ ತಾನೇ ಗರ್ಭಗೃಹ ಪ್ರವೇಶ ಆಯ್ತು.
ಹೌದು
ನಿನ್ನೆ ಗರ್ಭ ಗರ್ಭಗೃಹದಲ್ಲಿ ಸ್ಥಾಪನೆ ಮಾಡಲಾಗಿದೆ, ಪ್ರತಿಷ್ಠಾಪನೆ ಆಗಿಲ್ಲ.
ಹೌದು ಮತ್ತೆ
ಹೇಗನ್ಸ್ತಾ ಇದೆ? ಇನ್ಫ್ಯಾಕ್ಟ್ ಅದ್ರ ಒಳಗಡೆ ಆ ಪ್ರಕ್ರಿಯೆಗಳೆಲ್ಲ ಎಷ್ಟು ಕಷ್ಟ ಇತ್ತು. ಒಂದೂವರೆ ಸಾವಿರ ಟನ್ನು ಅದನ್ನ ಕೂಡ್ಸೋದು ಕೂಡ ಅಷ್ಟು ಸುಲಭ ಅಲ್ಲ.
ಹೌದು,
ಒಂದ್ಸಾರಿ ಸ್ಥಾಪನೆ ಮಾಡಿದ್ಮೇಲೆ ಅದನ್ನ ಗಟ್ಟಿಯಾಗಿ, ಸೂಕ್ತವಾಗಿ, ಸರಿಯಾಗಿ ಕೂರಿಸ್ಬೇಕು.
ಅದು ನೂರೈವತ್ತು ಕೆಜಿಯ ಒಂದು ಹಾ ಸಾವಿರದ ಐನೂರು ಕೆಜಿ ಅದನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ತಗೊಂಡು ಹೋಗ್ಬೇಕು ಅನ್ನುವಂಥದ್ದೇ ಬಹಳಷ್ಟು ಕಷ್ಟದ ಕೆಲಸ ಇತ್ತು.
ಸಾವಿರದ ಐದ್ನೂರು ಕೆಜಿ,
ಮುಖ್ಯವಾಗಿ ಆ ವಿಕಾಸ್ ಸೃಷ್ಟಿ ಅಂತ ಏನಿತ್ತು ಅಲ್ಲಿಂದ ಅದನ್ನ ತಯಾರು ಮಾಡಿ ಒಂದು ದೊಡ್ಡ ಬೃಹತ್ ಟ್ರಕ್ ನಲ್ಲಿ ತರಲಾಯ್ತು.
ಹೌದು,
ಒಂದು ಮೆರವಣಿಗೆ ಮಾಡ್ಬೇಕು ಅನ್ನುವಂಥದ್ದು ಒಂದು ಪ್ಲಾನ್ ಎಲ್ಲ ಮಾಡ್ಲಾಗಿತ್ತು. ಆದ್ರೆ ಮೆರವಣಿಗೆ ಕೂಡ ಬಹಳಷ್ಟು ಕಷ್ಟ ಆಯ್ತು, ಮೆರವಣಿಗೆ ಮಾಡಕ್ ಆಗ್ಲಿಲ್ಲ. ಅದನ್ನ ಹಾಗೆ ಒಂದು ಟ್ರಕ್ ನಲ್ಲಿ ತೆಗೆದುಕೊಂಡೋಯ್ತು. ಈಗ ಅಲ್ಲಿ ಈಗ ಗರ್ಭಗುಡಿಯಲ್ಲಿ ಈಗ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪ್ರಾಣ ಪ್ರತಿಷ್ಠಾಪನೆಗೆ ಬೇಕಾದಂತ ಪೂಜಾ ಕೈಂಕರ್ಯಗಳೀಗ ಶುರುವಾಗಿದೆ.
ಅದು ಕೂಡ ನಡೀತಾ ಇದೆ. ಇನ್ನು ಮಂಟಪದ ಬಗ್ಗೆ ಹೇಳಬೇಕು, ಅಯೋಧ್ಯೆಯಲ್ಲಿ ಸುಮಾರು ಐದರಿಂದ ಆರು ವಿಶೇಷವಾದಂತಹ ಮಂಟಪಗಳನ್ನ ಮಂದಿರದ ಒಳಗಡೆ ಮಾಡಿದ್ದಾರೆ. ಅದನ್ನ ಮಂಟಪಂ ಅಂತ ಇವ್ರು ಕರೀತಾರೆ ಈ ಭಾಗದವರು. ಈ ಮಂಟಪದ ಬಗ್ಗೆ ಹೇಳೋದಾದ್ರೆ ಟಿವಿ ನೈನ್ಗೆ ಒಂದು ವಿಶೇಷವಾದಂತಹ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ ಕೂಡ ಸಿಕ್ಕಿದೆ. ಮಂಟಪ ಹೇಗೆ ತಯಾರಾಗಿದೆ, ಏನೆಲ್ಲ ವಿಶೇಷತೆಗಳಿದೆ, ಅದು ಒಂದು ಭಾಗ ಆದ್ರೆ ಅದ್ರ ಜೊತೆಗೆ ಕೊನೆ ಹಂತದ ಸಿದ್ಧತೆಗಳು, ಕೊನೆ ಹಂತದ ತಯಾರಿಗಳು ಕೂಡ ನಡೀತಾ ಇದೆ. ಎಲ್ಲ ಸ್ವಚ್ಛತಾ ಕಾರ್ಯ ನಡೀತಾ ಇದೆ, ಲೈಟಿಂಗ್ನ ಕಾರ್ಯಗಳು ಕೂಡ ನಡೀತಾ ಇದೆ, ಅಲಂಕಾರದ ಕಾರ್ಯ ನಡೀತಾ ಇದೆ. ಹೀಗಾಗಿ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಈಗಾಗಲೇ ಯಾವ ರೀತಿ ವಿಶೇಷವಾಗಿದೆ ಅನ್ನುವಂಥದ್ದು ಕೂಡ ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಆ ಒಂದು ಮಂಟಪ ವಿಶೇಷ ಏನಕ್ಕೆ ಅಂದ್ರೆ ಆ ಮಂಟಪದ ಮುಂಭಾಗದಲ್ಲಿರೋದೇ ಬಂಗಾರದ ಬಾಗಿಲು. ಹೀಗಾಗಿ ರಾಮನ ಬಂಗಾರದ ಬಾಗಿಲೇನಿದೆ ಅದರ ಅಕ್ಕಪಕ್ಕದಲ್ಲೂ ಕೂಡ ಈಗಾಗಲೇ ಸ್ವಚ್ಛತಾ ಕಾರ್ಯಗಳು ಕೂಡ ತುಂಬಾ ಜೋರಾಗಿ ನಡೀತಾ ಇದೆ. ಕೊನೆ ಹಂತದ ತಯಾರಿ ನಡೀತಾ ಇದೆ. ಅಫ್ಕೋರ್ಸ್ ಭದ್ರತೆ ಕೂಡ ಅಷ್ಟು ವಿಶೇಷವಾಗಿದೆ, ಎಲ್ರಿಗೂ ಕೂಡ ಬಿಡಲ್ಲ. ಸ್ವಚ್ಛತಾ ಕಾರ್ಯ ಆಗುವಂತ ಸಂದರ್ಭದಲ್ಲೂ ಕೂಡ ಎಲ್ಲರನ್ನೂ ಕೂಡ ಗಮನಿಸಿ, ಎಲ್ಲರನ್ನೂ ಕೂಡ ನೋಡಿ ಆನಂತರ ಮಾತ್ರ ಬಿಡ್ತಾರೆ. ಇನ್ನು ಮಂಟಪದ ಬಗ್ಗೆ ಹೇಳಬೇಕು ಅಂದ್ರೆ ಮಂದಿರದ ಪ್ರಾಂಗಣ ಏನಿದೆ, ಮಂದಿರದ ಪ್ರಾಕಾರ ಏನಿದೆ, ಆ ಇನ್ಫ್ಯಾಕ್ಟ್ ಗರ್ಭಗುಡಿಯಿಂದ ಮಂಟಪದ ನಡುವೆ ಮೊದಲ ಹಂತ ಈಗ ರೆಡಿ ಆಗಿದೆ ಬಹುಶಃ.
ಹೌದು ಹೌದು, ಈಗ ನೆಲಮಹಡಿ ರೆಡಿಯಾಗಿದೆ. ಅದರ ಮೊದಲ ಹಂತ ರೆಡಿಯಾಗಿದೆ. ಮೊದಲ ಹಂತ ಅಂತಂದ್ರೆ ಗರ್ಭಗುಡಿ ಇರ್ತಕ್ಕಂಥ ಸಂಪೂರ್ಣ ಆ ಗರ್ಭಗುಡಿಗೆ ಬೇಕಾದಂತ ವ್ಯವಸ್ಥೆ ಎಲ್ಲ ಸಂಪೂರ್ಣ ರೆಡಿ ಆಗಿದೆ. ಆದ್ರೆ ಎರಡನೇ ಮಹಡಿ ಏನಿದೆ, ಗೋಪುರ ಏನಿದೆ, ಅದೀಗ ರೆಡಿ ಆಗ್ತಾ ಇದೆ.
ಹ್ಮ್ ಎರಡು ಮೂರು ವರ್ಷ ಬೇಕು.
ಅದು ರೆಡಿ ಆಗ್ಲಿಕ್ಕೆ ಇನ್ನೂ ಎರಡು ಮೂರು ವರ್ಷ ಬೇಕಾಗ್ಬೋದು, ಎರಡು ಮೂರು ವರ್ಷ ಬೇಕಾಗ್ಬೋದು.
ಈ ತಯಾರಿ ಯಾವ ರೀತಿ ನಡೀತಿದೆ ಹರೀಶ್? ನೀವು ಕೂಡ ನಿನ್ನೆ ಹೋಗಿದ್ರಿ ಆ ಭಾಗದಲ್ಲಿ,
ಈಗ ದೇವಸ್ಥಾನದ ಸುತ್ತ ಕೂಡ ಮೂರ್ತಿಗಳನ್ನ, ಬೇರೆ ಬೇರೆ ಮೂರ್ತಿಗಳನ್ನ ಇಡುವಂತಹ ಪ್ರಯತ್ನಗಳಾಗ್ತಾ ಇದೆ. ಅಂದ್ರೆ ಜಟಾಯು ಮೂರ್ತಿ ಆಗಿರ್ಬೋದು, ಆಂಜನೇಯನ ಮೂರ್ತಿ ಆಗಿರ್ಬೋದು, ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ವಿವಿಧ ಆ ಪಾತ್ರಗಳ ಮೂರ್ತಿಗಳನ್ನ ಇಡೋದಾಗಿದೆ.
ರೈಟ್? ಹೌದು,
ಅವೆಲ್ಲ ದೇವಸ್ಥಾನದ ಸುತ್ತ ಪ್ರಾಕಾರಗಳಲ್ಲಿ ಇಡುವಂತಹ ಪ್ರಯತ್ನಗಳಾಗ್ತಾ ಇದೆ. ಅದಕ್ಕೂ ರಾಮ ಮಂದಿರ ಸುತ್ತ ಹನ್ನೆರಡು ವಿವಿಧ ದೇವಸ್ಥಾನಗಳು ಕೂಡ ರೆಡಿ ಆಗ್ತವೆ.
ರಾಮ ಅಂದ್ರೆ ರಾಮ ಮಂದಿರದ ಪ್ರಾಕಾರದ ಒಳಗಡೆ
ವಾಲ್ಮೀಕಿ ದೇವಸ್ಥಾನ, ಆ ವಿಶ್ವಾಮಿತ್ರ ದೇವಸ್ಥಾನ, ವಶಿಷ್ಠ ಅವರ ದೇವಸ್ಥಾನ, ಹೀಗೆ ಅನೇಕ ಆ ದೇವಸ್ಥಾನಗಳು ಕೂಡ ಹನ್ನೆರಡು ದೇವಸ್ಥಾನಗಳು ರಾಮ ಮಂದಿರ ಸುತ್ತ.
ಅಂದ್ರೆ ರಾಮಾಯಣಕ್ಕೆ ಸಂಬಂಧಪಟ್ಟಂತ ಎಲ್ಲ ಅದಕ್ಕೆ ಯಾರ್ಯಾರು ಸಂಬಂಧಿತ ಆ ಶ್ರೀಮಾನ್ಗಳು ಯಾರಿದ್ದಾರೆ ಅವರದೆಲ್ಲ ದೇವಸ್ಥಾನ.
ಹೌದು. ಹ್ಮ್ ಈಗ ಎಷ್ಟೇ ಆಗಿದೆ, ಇದು ಕೇವಲ ತರ್ಟಿ ಪರ್ಸೆಂಟ್.
ಓಕೆ
ಇನ್ನು ಇಪ್ಪತ್ತು ಎಕರೆ ಇಪ್ಪತ್ತು ಎಕರೆಯಲ್ಲಿ ಸುಮಾರು ಆ ಹನ್ನೆರಡರಿಂದ ಹದಿಮೂರು ದೇವಸ್ಥಾನಗಳು ರಾಮ ಮಂದಿರದ ಸುತ್ತನೇ ನಿರ್ಮಾಣ ಆಗ್ತವೆ
ಓಕೆ ಓಕೆ ವಿಶೇಷವಾದಂಥ ದೇವಸ್ಥಾನ, ವಿಶೇಷವಾದಂಥ ಸಂದರ್ಭ ಕೂಡ ಹೌದು. ಅನೇಕರಿಗೆ ಅನ್ಸ್ಬೋದು ಯಾಕೆ ಇಷ್ಟು ಬೇಗ ಮಾಡ್ತಿದ್ದಾರೆ ಅಂತ, ಸಹಜವಾದಂಥ ಪ್ರಶ್ನೆ. ಆದ್ರೆ ಇದಕ್ಕೆ ಈಗಾಗಲೇ ಉತ್ತರ ಕೊಟ್ಟಿದ್ದಾರೆ. ಇನ್ನು ಆ, ಇದ್ರ ಜೊತೆ ಜೊತೆಗೆ ಇಲ್ಲಿ ಭದ್ರತೆ ಕೂಡ ಜಾಸ್ತಿ ಆಗ್ತಾ ಇದೆ. ಚಳಿ ಒಂದ್ ಕಡೆಗೆ, ಜೊತೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಕೂಡ ಇವತ್ತು ಅಯೋಧ್ಯೆಗೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ರಿಗೂ ಕೂಡ ಅವಕಾಶ ಕೊಡ್ತಾ ಇಲ್ಲ. ವಾಹನ ಕೂಡ ಈಗಾಗಲೇ ವಾಹನ ಸಂಚಾರ ಕೂಡ ನಿರ್ಬಂಧ ಮಾಡಲಾಗಿದೆ. ಹೀಗಾಗಿ ಒಂದು ವಿಶೇಷವಾದಂತಹ ಸಂದರ್ಭ ಆಗಿರುವಂತಹ ಭದ್ರತೆ ಕೂಡ ಅಷ್ಟೇ ಜೋರಾಗಿದೆ.
ಇವತ್ತು. ಹ್ಮ್
ಹರೀಶ್,
ಇವತ್ತು ಯೋಗಿ ಆದಿತ್ಯನಾಥ್ ಅವರು ನಗರದಲ್ಲಿ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದನ್ನು ನೋಡ್ತಾರೆ, ಪರಿಶೀಲನೆಯನ್ನ ಮಾಡ್ತಾರೆ.
ಪರಿಶೀಲನೆ ಮಾಡ್ತಾ ಇದ್ದಾರೆ.
ಮುಖ್ಯವಾಗಿ ಅಲಂಕಾರ ಹೇಗಾಗ್ತಿದೆ. ಯೋಗಿ Adityanath ಅವರು ಒಂದ್ಸಲ ಡಿಸೈಡ್ ಮಾಡಿದ್ರೆ ಇದೇ ರೀತಿ ಅಲಂಕಾರ ಇರಬೇಕು ಅನ್ನುವಂಥದ್ದು, ಅದೇ ತರ ಅಲಂಕಾರ ಆಗ್ಬೇಕಿಲ್ಲಿ.
Right,
ಅಂದ್ರೆ ಉತ್ತರ ಪ್ರದೇಶ ಸ್ಥಳೀಯ ಆಡಳಿತದ ಅಧಿಕಾರಿಗಳೇನಿದ್ದಾರೆ ಅಷ್ಟು ಅಚ್ಚುಕಟ್ಟಾದಂತ ವ್ಯವಸ್ಥೆನ ಮಾಡ್ತಾರೆ.
okay
ಯಾಕಂದ್ರೆ ಡಿಸೆಂಬರ್ ಮೂವತ್ತರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ರು ಇಲ್ಲಿಗೆ ವಿವಿಧ ಯೋಜ ಯೋಜನೆಗಳನ್ನ ಉದ್ಘಾಟನೆ ಮಾಡ್ಲಿಕ್ಕೆ. ಅವತ್ತು ಕೂಡ ಅದ್ದೂರಿ ಆದಂತಹ ಒಂದು ಅಲಂಕಾರವನ್ನು ಅಯೋಧ್ಯೆಯಲ್ಲಿ ಮಾಡಲಾಗಿತ್ತು.
okay okay
ಅದಕ್ಕಿಂತ ದುಪ್ಪಟ್ಟು ಅಲಂಕಾರ ಜನವರಿ ಇಪ್ಪತ್ತೆರಡನೇ ತಾರೀಕಿನ ದಿವಸ ಇರುತ್ತೆ.
okay okay right. Rama ವಿಗ್ರಹ ಪ್ರತಿಷ್ಠಾಪನೆ ಏನ್ ನಡೀತಾ ಇದೆ, ಅದಕ್ಕೂ ಕೂಡ ಈಗ ಎಲ್ಲಾ ತಯಾರಿಗಳು ಕೂಡ ಆಗ್ತಾ ಇದೆ. ವಿಧಿವಿಧಾನದ ಪ್ರಕಾರ ಈ ಒಂದು ಪ್ರತಿಷ್ಠಾಪನಾ ಕಾರ್ಯ ಕೂಡ ನೆರವೇರ್ತದೆ. ಹರೀಶ್, ನಿನ್ನೆ ತಾನೇ ನೋಡ್ತಾ ಇದ್ವಿ ಎಷ್ಟು ಬಿಗಿ ಭದ್ರತೆ ಇದೆ ಅಂದ್ರೆ ಅಲ್ಲಿ ಯಾರ್ಯಾರು ಹೋಗ್ತಾ ಇರ್ತಾರೆ, ಅರ್ಚಕರು ಇರ್ಬೋದು, ಪುರೋಹಿತರು ಇರ್ಬೋದು, ಅವ್ರಿಗೂ ಕೂಡ ಅವರ ಬ್ಯಾಕ್ ಗ್ರೌಂಡ್ ಕೂಡ ಇಂಟೆಲಿಜೆನ್ಸ್ ಅವರು ಚೆಕ್ ಮಾಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.
ಹೌದು,
ಒಂದ್ ಕಡೆಗೆ ವಿಧಿವಿಧಾನದ ಪ್ರಕ್ರಿಯೆ ಹೇಗೆ ನಡೀತಾ ಇದೆ ಅಯೋಧ್ಯೆಯಲ್ಲಿ?
ಮಂದಿರದ ಸುತ್ತಮುತ್ತ ಮಂದಿರದ ಸುತ್ತಮುತ್ತ ಆಗಿರ್ಬೋದು ಅಥವಾ ಆ ರಾಮಲಲ್ಲ ಮೂರ್ತಿಯನ್ನ ಏನ್ ಕೆತ್ತಿದ್ರು ಆ ಕೆತ್ತಿರ್ತಕ್ಕಂತಹ ಜಾಗ ಏನಿದೆ ಅದ್ರ ಸುತ್ತಮುತ್ತ ಓಡಾಡೋರ್ದು ಕೂಡ ಡೀಟೇಲ್ಸ್ ಅನ್ನ ತೆಗೆದುಕೊಳ್ತಿದ್ರು. ನೋಡಿ ಎಷ್ಟು ಭದ್ರತೆ ಹೇಗಿದೆ ಅನ್ನುವಂಥದ್ದು.
ನಿಜ.
ನಿನ್ನೆ ಮೂರ್ತಿ ಸ್ವಲ್ಪ ರಿವೀಲ್ ಆಗಿದೆ, ಅದರ ಪ್ರಭಾವಳಿ ಏನಿದೆ ಅಲ್ಲಿ ದಶಾವತಾರವನ್ನ ಕೂಡ ಕೆತ್ತಲಾಗಿದೆ ಅನ್ನುವಂತಹದ್ದು.
ಹಾ, ರೈಟ್, ನಿಜ. ಇದ್ರ ಜೊತೆಗೆ ಆ, ಈಗಾಗಲೇ ರಾಮ್ಲಲ್ಲಾನ ವಿಗ್ರಹ ಹೇಗಿದೆ ಅಂತ ಅನೇಕರು ಕೇಳ್ಬೋದು. ರಾಮ್ಲಲ್ಲಾನ ವಿಗ್ರಹ ಈಗ ಎಕ್ಸ್ಕ್ಲೂಸಿವ್ ಆದಂತ ಫೋಟೋಗಳನ್ನು ಕೂಡ ಟಿವಿ ನೈನ್ ನಿಮ್ಗೆ ತೋರಿಸಿದೆ. ಸುಮಾರು ಐದು ಅಡಿ ಇರುವಂತಹ ರಾಮ, ಐವತ್ತೊಂದು ಇಂಚ್, ಇನ್ಫ್ಯಾಕ್ಟ್ ಐವತ್ ಐವತ್ತೊಂದು ಇಂಚ್ ಇರುವಂತಹ ರಾಮ ಆದ್ರೂ ಕೂಡ ಆ ಒಂದು ವಿಗ್ರಹದ ಪ್ರಾಕಾರ ನೋಡಿದ್ರೆ ಅಥವಾ ವಿಗ್ರಹದ ಎತ್ತರ ನೋಡಿದ್ರೆ, ರೈಟ್, ವಿಗ್ರಹದ ನಿಂತಿರುವಂತ ನೋಡಿದ್ರೆ ಸುಮಾರು ಮೂರಿಂದ ನಾಲ್ಕು ಅಡಿ ಇರ್ಬೋದೇನೋ ಅಂತ ಅನ್ಸುತ್ತೆ.
ಐವತ್ತೊಂದು ಇಂಚು ಕಮಲದ ಮೇಲೆ ನಿಂತಿರುವಂತಹ ರಾಮ.
ಯಾಕಂದ್ರೆ ಅಷ್ಟು ಎತ್ತರ ಇದೆ, ಆ ಪೀಠದ ಮೇಲೆ ನಿಲ್ಸಿದ್ದಾರೆ.
ಹೌದು. ಮತ್ತೆ ಪ್ರಭಾವಳಿ ಏನಿದೆ, ದಶಾವತಾರವನ್ನ ಚಿತ್
ಅದರ ದೃಶ್ಯಗಳು ದೃಶ್ಯಗಳು ಕೂಡ ಇದೆ. ಪ್ರಭಾವಳಿಲಿ ದಶಾವತಾರ ಕೂಡ ಇದೆ.
ಹ್ಮ್
ಅಂದ್ರೆ ಕಮಲದ ಮೇಲೆ ನಿಂತಿರುವಂತಹ ಕೋದಂಡಪಾಣಿ ರಾಮ, ಅಂದ್ರೆ ಬಿಲ್ಲು ಬಾಣ ಹಿಡಿದಿರುವಂತಹ ರಾಮ ಈಗ ನೋಡ್ತಾ ಇದ್ರಿ.
ಆ ಬಿಲ್ಲು ಬಾಣವನ್ನ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಪೇಜಾವರ ಶ್ರೀಗಳು ಹೇಳ್ತಾ ಇದ್ರು, ಆ ಬಿಲ್ಲು ಬಾಣವನ್ನ ತೆಗ್ದಿಡ್ಬೋದು, ಮತ್ತೆ ಫಿಕ್ಸ್ ಮಾಡ್ಬೋದು, ಬೇಕಾದಾಗ ಫಿಕ್ಸ್ ಇಡ್ಬೋದು, ತೆಗ್ದಿಡ್ಬೋದು, ಹಾಗೆ ಆ ತರ ಇದೆ, ವಿಶೇಷವಾಗಿದೆ.
ಹಾ ರೈಟ್, ಆ ತರ ಒಂದು ವಿಶೇಷವಾಗಿ ಕೆತ್ತನೆ ಮಾಡಲಾಗಿದೆ, ವಿಶೇಷವಾಗಿ ಕೆತ್ತನೆ ಮಾಡಲಾಗಿದೆ. ಒಂದು ಇವತ್ತು ಇನ್ಫ್ಯಾಕ್ಟ್ ನಿನ್ನೆ ನಿನ್ನೆ ಸಂಜೆ ನಂತರ ಅಥವಾ ನಿನ್ನೆ ತಡರಾತ್ರಿ ಈಗಾಗಲೇ ಆ ಫೋಟೋವನ್ನ ಹಾಕಲಾಗಿದೆ.
ಹ್ಮ್
ಇನ್ಫ್ಯಾಕ್ಟ್ ಆ ಒಂದು ದೃಶ್ಯ ಏನಿದೆ, ಆ ರಾಮನ ಗರ್ಭಗುಡಿಯಲ್ಲಿ ರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆಕ್ಕಿಂತ ಹೆಚ್ಚಾಗಿ ಸ್ಥಾಪನೆ ಮಾಡಲಾಗಿದೆ ಸ್ಥಾಪನೆ ಮಾಡಲಾಗಿದೆ ಅದನ್ನ.
ಮುಖ ಮುಚ್ಚಿದಂತ. ಹ್ಮ್
ಆ ದೃಶ್ಯ ಕೂಡ ನೋಡ್ಬೋದು, ಆ ದೃಶ್ಯ ಕೂಡ ನೋಡ್ಬೋದು. ಆ ದೃಶ್ಯದಲ್ಲಿ ಈಗಾಗಲೇ ನೇರವಾದಂತ ದೃಶ್ಯಾವಳಿಗಳು ನಿಮಗೂ ಕೂಡ ಸಿಗ್ತಾ ಇರ್ಬೋದು ಇಷ್ಟೊತ್ತಿಗೆ. ಆ ದೃಶ್ಯದಲ್ಲಿ ರಾಮ ನಿಂತಿದ್ದಾರೆ. ರಾಮನ ಮುಖಕ್ಕೆ, ಇನ್ಫ್ಯಾಕ್ಟ್ ರಾಮನ ವಿಗ್ರಹದ ಮುಖಕ್ಕೆ ಈಗ ಸದ್ಯಕ್ಕೆ ಬಟ್ಟೆಗಳನ್ನು ಹಾಕಲಾಗಿದೆ ಹರೀಶ್.
ಹೌದು ಹೌದು, ಸಂಪೂರ್ಣ ಮುಚ್ಚಲಾಗಿದೆ. ಅದಕ್ಕೀಗ ಪೂಜೆ ಪುನಸ್ಕಾರಗಳು ನಡೀತಾ ಹೋಗ್ತವೆ. ಪ್ರಾಣ ಪ್ರತಿಷ್ಠಾಪನೆಯ ಕಳೆ ಕಟ್ಟಬೇಕಲ್ಲ ಪ್ರತಿಮೆಗೆ, ಆ ಪೂಜಾ ಪ್ರಕ್ರಿಯೆಗಳು ಮುಂದುವರಿತಾ ಹೋಗ್ತವೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು ಕಣ್ಕಪ್ಪಿಡ್ತಾರೆ, ಅಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ ಅನ್ನುವಂಥದ್ದು.
ರೈಟ್ ರೈಟ್ ಇದ್ರ ಜೊತೆಗೆ ಕರ್ನಾಟಕ ಮತ್ತೆ ಅಯೋಧ್ಯೆದ ಅವಿನಾಭಾವ ಸಂಬಂಧ ಬಗ್ಗೆ ನಾವು ನಿರಂತರವಾಗಿ ನಿಮಗೆ ವರದಿಯನ್ನ ಮಾಡ್ತಾನೆ ಇರ್ತೀವಿ. ನಿರಂತರವಾಗಿ ಸುದ್ದಿಯನ್ನ ಕಳೆದ ಹತ್ತಾರು ದಿನಗಳಿಂದ ಹೇಳ್ತಾನೆ ಇದ್ವಿ. ಇವತ್ತು ನಾವು ರಾಯಚೂರಿನ ಒಬ್ಬ ಶಿಲ್ಪಿಯ ಬಗ್ಗೆ ನಾವು ಹೇಳ್ತೀವಿ. ರಾಯಚೂರಿನ ಶಿಲ್ಪಿ ಕೂಡ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣದಲ್ಲಿ ತನ್ನದೇ ಆದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಶಿಲ್ಪಿ ಸಾಮಾನ್ಯವಾಗಿ ಶಿಲ್ಪಿ ಅಂದ್ರೆ ಕೇವಲ ಮೂರ್ತಿಯ ಕೆತ್ತನೆ, ರಾಮನ ವಿಗ್ರಹದ ಕೆತ್ತನೆಗಷ್ಟೇ ಸೀಮಿತವಾಗಿಲ್ಲ. ಕರ್ನಾಟಕದ ಅನೇಕ ಶಿಲ್ಪಿಗಳು ಮಂದಿರದ ಕೆತ್ತನೆಗೂ ಕೂಡ ಮುಂದಾಗಿದ್ದಾರೆ. ಆ ಮಂದಿರವನ್ನು ಕೂಡ ನಿರ್ಮಾಣ ಮಾಡೋದ್ರಲ್ಲಿ ರಾಯಚೂರಿನ ಯುವಕನ ಪಾತ್ರ ಕೂಡ ದೊಡ್ಡದಿದೆ.
ಶಿಲ್ಪಕಲೆಯಲ್ಲಿ ರಾಯಚೂರಿನ ಯುವಕ ಕೂಡ ಭಾಗಿಯಾಗಿದ್ದ. ಆತ ಕೂಡ ಒಂದು ತಿಂಗಳ ಕಾಲ ಅಲ್ಲೇ ಉಳಿದುಕೊಂಡು ಶಿಲ್ಪಕಲೆ ಮತ್ತೆ ಕುಸುರಿ ಕೆಲಸದಲ್ಲಿ ಭಾಗಿಯಾಗಿ ವಾಪಸ್ಸು ತವರಿಗೆ ಮರಳಿರುವಂಥದ್ದು ದೃಶ್ಯಗಳೇ ನಿಮಗೆ ತೋರಿಸ್ತದೆ. ಈತನೇ ಆತ ವೀರೇಶ್ ಬಡಿಗೇರ್ ಅಂತಕ್ಕಂಥ ಯುವಕ, ಮಾನ್ವಿ ತಾಲೂಕಿನ ಜಾನೇಕಲ್ ಅಂತಕ್ಕಂಥ ಗ್ರಾಮದ ನಿವಾಸಿ. ಈತ ಒಂದು ತಿಂಗಳ ಕಾಲ ಅಲ್ಲಿ ಹೋಗಿದ್ದ. ಆತನ ಅನುಭವ ಹೇಗಿತ್ತು ಮತ್ತೆ ಶ್ರೀ ಏನು ಕೋಟ್ಯಾಂತರ ಭಾರತೀಯರ ಒಂದು ಕನಸಾಗಿರುವಂತಹ ಶ್ರೀರಾಮ ಮಂದಿರ ನಿರ್ಮಾಣದ ಅಲ್ಲಿ ಕೂಡ ಈತನ ಅಳಿಲು ಸೇವೆ ಇರುವಂಥದ್ದು. ಆದ್ರೆ ಯಾವ ರೀತಿ ಖುಷಿಯನ್ನು ಹಂಚ್ಕೊಳ್ತಾರೆ ಅನ್ನುವಂಥದ್ದನ್ನ ಕೇಳ್ತೀನಿ. ಯಾವ ರೀತಿ ಖುಷಿ ಅನ್ಸುತ್ತೆ, ನೀವು ಕೂಡ ಅದರ ಪಾಲ್ದಾರರು ಅಥವಾ ಅಳಿಲು ಸೇವೆಯನ್ನ ಮಾಡಿದಿರಿ, ಯಾವ ರೀತಿ ಖುಷಿ ಅನ್ಸುತ್ತೆ ಅನ್ನುವಂಥದ್ದು?
ಸರ, ನನಗೆ ತುಂಬ ಖುಷಿ ಅನ್ಸುತ್ತೆ ಸರ್. ನಾನು ಮಾಡಿರೋದು ಒಂದು ಅಳಿಲು ಸೇವೆ ರಾಮ ಮಂದಿರದಲ್ಲಿ. ಯಾಕಂತಂದರೆ ನಾನು ನಾನು ಇಲ್ಲಿಂದ ಅಲ್ಲಿಗೆ ಹೋಗ್ತೀನಿ ಅನ್ನೋದು ನನಗೆ ನಾನು ಕನಸಲ್ಲೂ ಇರಲಿಲ್ಲ.
ಈಗ ಸಡನ್ ಆಗಿ ಯಾವ ರೀತಿ ಆಯ್ಕೆ ಆದ್ರಿ ನೀವು ಅಂತ?
ಸರ್, ಸಡನ್ನಾಗಿ ಆಯ್ಕೆ ಅಂತಂದ್ರೆ ನಮಗೆ ರವೀಂದ್ರಾಚಾರ್ಯ ಅಂತೇಳಿ ನಮಗೆ ಪರಿಚಯ ಇದ್ದರು. ಶಿಲ್ಪ ಶಿಲ್ಪಕಲಾ ಶಿಬಿರಗಳಲ್ಲಿ ಅವರೆಲ್ಲ ನಮ್ಗೆ ಪರಿಚಯ ಸರ್ ಅವರು. ಅವ್ರ ಕಡೆಯಿಂದ ನಮ್ಗೆ ಒಂದು ಫೋನ್ ಮಾಡಿದರು, ಹೋಗ್ತಾ ವೀರೇಶ್ ವೀರೇಶ ಅಂತ ಕೇಳಿದರು. ಆಯ್ತಣ್ಣ ಬರ್ತಾನಂತ ಹೇಳಿದ್. ನಾವು ಇಲ್ಲಿಂದ ಹೋಗ್ಬೇಕಂದ್ರೂ ಅವ್ರ ಜೊತೆಗೆ ನಾನು ಒಂದು ವಾರ ಟೈಮ್ ತೊಗೊಂಡಿದ್ದೀನಿ. ಟೈಮ್ ತೊಗೊಂಡು ಅವರೇ ಟಿಕೆಟ್ ಬುಕ್ ಮಾಡಿದ್ದು ನಮಗೆ. ಅವರೇ ಟಿಕೆಟ್ ಬುಕ್ ಮಾಡಿದ್ದು. ಇಲ್ಲಿಂದ ಹೋಗ್ಬೇಕಂದ್ರೂ ತ್ರೀ ಡೇಸ್ ಆಯ್ತು ಸರ್ ಹೋಗೋಕ್ಕೆ. ಅಲ್ಲಿ ಹೋಗಿ ಆಲ್ಟಾದ್ವಿ. ಆಲ್ಟಾಗಿಂದ ಆಮೇಲೆ ನೆಕ್ಸ್ಟ್ ಡೇ ನೋಡೋಣ ಅಂತೇಳ್ಬಿಟ್ಟು ರಾಮ ಮಂದಿರ ಒಳಗಡೆ ನಾವು ಹೋಗಿಲ್ಲ ಸರ್, ಇನ್ನೂ ಬಿಟ್ಟಿಲ್ಲ ನಮಗೆ. ಎರಡು ಮೂರು ದಿನ ಆದಮೇಲೆ ನಾವು ಒಳಗಡೆ ಹೋಗಿರೋದು. I D card ಗೀಡ್ ಕಾರ್ಡ್ ಎಲ್ಲ ಮಾಡ್ಕೊಂಡು ಮಾಡಿಸ್ಮೇಲೆ ಕಳಿಸಿದ್ರು ಸರ್ ನಮ್ಮನ್ನ ಒಳಗಡೆಗೆ.
ಈಗ ಸಡನ್ ಆಗಿ ಇಡೀ ಭಾರತೀಯರು ಅದನ್ನು ಎದುರು ನೋಡ್ತಾ ಇರುವಂಥ, ಇಡೀ ವಿಶ್ವವೇ ಎದುರು ನೋಡ್ತಾ ಇದೆ. ಅಂತಹ ಒಂದು ದೇವಾಲಯದಲ್ಲಿ ನಿಮ್ಮ ಶಿಲ್ಪಕಲೆಯನ್ನು ಅಲ್ಲಿ ನೀವು ತೋರಿಸ್ಬೇಕಾಗಿರುವಂಥದ್ದು. ಆದರೆ ಯಾವ ರೀತಿ ನಿಮ್ಗೆ ಭಯ ಅನ್ನಿಸ್ತಾ, ಒಂದು ಖುಷಿ ಅನ್ನಿಸ್ತಾ ಇತ್ತು ಆ ಸಂದರ್ಭದಲ್ಲಿ ಅಂತ?
ತುಂಬ ಭಯ ಅನ್ನಿಸ್ತಾರೆ. ಯಾಕಂತಂದ್ರೆ ನಾವು ಮಾಡಿರೋ ಕಲ್ಲು ಬೇರೆ, ಅಲ್ಲೇ ಕಲ್ಲು ಬೇರೆ. ಅದು ಪಿಂಕ್ ಸ್ಟೋನು, ನಾವು ಮಾಡಿರೋದು ಕೃಷ್ಣಶಿಲೆ. ಆಮೇಲೆ ಮ ಒಂದು ವಾರ ಮಾಡಿದ್ವಿ, ಮಾಡ್ಬೋದು, ನಮ್ಮದೊಂದು ಸೇವೆ ಆಗುತ್ತೆ, ಎಷ್ಟೇ ಕಷ್ಟ ಆದ್ರೂ ನಾವು ಮಾಡೋಣ, ರಾಮ ಮಂದಿರದಾಗ ಬಂದಿದ್ದೀವಿ, ರಿಟರ್ನ್ ಹೋಗ್ಬಾರ್ದು ಅಂತ ನಾವು ಎಷ್ಟೇ ಇದಾದ್ರೂ ಒಂದು ಮಂತ್ ನಾವು ಕೆಲಸ ಮಾಡಿ ಬಂದ್ವಿ ಸರ್, ಒಂದು ತಿಂಗಳು.
ಯಾವೆಲ್ಲ ಕಲಾಕೃತಿಗಳು, ವಿನ್ಯಾಸಗಳನ್ನ ನೀವು ಮಾಡಿದಿರಿ ಅಂತ?
ಸರ್, ನಾವು ಮಾಡಿದ್ದು ನವಿಲು ಪಕ್ಷಿಗಳನ್ನು ಮಾಡಿದ್ವಿ ಸರ್. ನಾವಲ್ಲಿ ನವಿಲು ಪಕ್ಷಿಗಳನ್ನು ಮಾಡಿದ್ವಿ, ಕಂಬದಲ್ಲಿ ಕಾ ಕುಸಿರಿ ಕೆಲಸ ಮಾಡಿದ್ವಿ. ಆಮೇಲೆ ನಮ್ಮ ಸುಪ್ರಜಾರ್ ಅವರು ಇದ್ರ ಬಂದು ಬಂದು ನೋಡ್ತಾ ಇದ್ರು ಸರ್ ಅವರು. ರವೀಂದ್ರ ಆಚಾರ್ಯ ಅಂತ ಹೇಳ್ಬಿಟ್ಟು ನಮ್ಗೆ ಮಾರ್ಗದರ್ಶಕರವರು
ಈಗ ಇದು ಶ್ರೀರಾಮ ಮಂದಿರದ ಒಂದು ಇದು ಮಾಡಲು ಎಲ್ಲಿ ಯಾವೆಲ್ಲ ಕಡೆಗಳಲ್ಲಿ ನೀವು ಕೆಲಸ ಮಾಡಿದಿರಿ ಅನ್ನುವಂಥದ್ದು ಈಗ ಇದರಲ್ಲಿ?
ಸರ. ಇದು ರಾಮ ಮಂದಿರ ಮುಂಭಾಗ, ಇಲ್ಲಿ ಮೇಲ್ಗಡೆ ಗೋಪುರ ಇದೆ. ಇಲ್ಲಿ ಫಸ್ಟಿಂದ ಸ್ಟಾರ್ಟ್ ಮಾಡಿದ್ವಿ ನಾವು ಆ ಅಂಶಗಳು ಮಾಡೋಕ್ಕೆ. ಅಂಶಗಳು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಸರ್. ಟೋಟಲ್ ಇಪ್ಪತ್ತೊಂದು ಅಂಶಗಳು ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು. ಇದು ಇಲ್ಲಿಂದ ಬಂದು ಈ ಕಡೆ ಒಂದು ಬಾಗಿಲು ಇದೆ, ಈ ಕಡೆಗೊಂದು ಬಾಗಿಲು ಇದೆ, ಈ ಕಡೆ ಎಂಟ್ರೆನ್ಸ್ ಸರ್ ಇದು. ಇಲ್ಲಿ ನಾವು ಈ ಕಡೆಯಿಂದನೇ ಒಳಗಡೆ ಹೋದ್ರೆ ಕಂಬಗಳಲ್ಲಿ ನಾವು ಕೆಲಸ ಮಾಡಿದ್ವಿ ಸರ್ ನಾವು. ಹ್ಞೂ ಸರ್.
ಈಗ ಕೊನೆಯದಾಗಿ ನಿಮ್ಮ ಶಿಲ್ಪಕಲೆಯನ್ನು ಫೈನಲ್ ಆದಮೇಲೆ ಅಲ್ಲಿರುವಂಥ ಮುಖ್ಯಸ್ಥರಿರ್ಬೋದು ಅಥವಾ ಶಿಲ್ಪಕಲೆ ವಿಭಾಗದ ಒಂದು ಇನ್ಚಾರ್ಜ್ ಇರ್ತಾರೆ, ಯಾವ ರೀತಿ ಖುಷಿ ಪಟ್ಟರು ನಿಮ್ಗೆ ಕಲೆ ನೋಡಿ ಅಂತ?
ಸರ್, ಅವರು ಮಾಡ್ತಾರೋ ಇಲ್ಲ ಅಂತೇಳಿ ಅವ್ರಿಗೆ ಭಯ ಆಗಿತ್ತು ಸರ್. ಅವ್ರಿಗೆ ಇವರು ಮಾಡ್ತಾರೋ ಇಲ್ಲೋ, ಬಂದಿದ್ದಾರೆ, ಯಾಕಂದ್ರೆ ನಮ್ಮನ್ನು ಕರೆಸಿದಾರಲ್ಲ, ಅವ್ರಿಗೂ ಒಂದು ಭಯ ಇರುತ್ತೆ ಮಾಡ್ತಾರೋ ಇಲ್ಲ ಅಂತ. ಆದರೆ ನಾವು ಹೋಗಿ ಒಂದು ವಾರ ಕಷ್ಟ ಆಯಿತು ನಮಗೆ. ಆಮೇಲೆ ಗೊತ್ತಾಯ್ತು ಈ ಕಲ್ಲು ಹಿಂಗೆ ಮಾಡ್ಬೋದು ಅಂತ. ಅವರೂ ಖುಷಿಪಟ್ಟರು, ಮಾಡ್ಬೋದು, ಮಾಡ್ತೀರಿ.
ಫೈನಲ್ ಆಗಿ ಇದು ಏನು ಶಿಲ್ಪಿ ವೀರೇಶ್ ಬಡಿಗೇರ್ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಿಪಾಲ್ ಜೊತೆ ಭೀಮೇಶ್, ಟಿವಿ ನೈನ್ ರಾಯಚೂರು.
ಇನ್ನು ಅಯೋಧ್ಯೆ ಈಗ ಅಕ್ಷರಶಃ ಸರ್ಪಕೋಟೆಯಾಗಿ ಪರಿವರ್ತನೆ ಆಗಿದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಇಲ್ಲಿ ಅಷ್ಟೊಂದು ದೊಡ್ಡ ಸೆಕ್ಯೂರಿಟಿ ಇದೆ. ಇದ್ರ ನಡುವೆ ಕೂಡ ದೊಡ್ಡ ಪ್ರಮಾಣದಲ್ಲಿ ಜನಸಾಗರವೇ ಅಯೋಧ್ಯೆಗೆ ಹರಿದು ಬರ್ತಾ ಇದೆ. ಅಂಥವ್ರಿಗೆ ಆಹಾರ ಉಪಚಾರದ ವ್ಯವಸ್ಥೆಯನ್ನು ಅಂಥವ್ರು ಏನ್ ಮಾಡಬೇಕು, ಅಂಥವ್ರಿಗೂ ಕೂಡ ಇಲ್ಲಿ ಪರಿಹಾರ ಸಮಾಧಾನ ಇದೆ.